ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಭರ್ಜರಿ ಘೋಷಣೆಗಳ ಸುಳಿವು ಸಿಗ್ತಾ ಇದೆ. ಹಣಕಾಸು ಸಚಿವಾಲಯದಿಂದ ಸಿಕ್ಕಿರೋ ಮಾಹಿತಿಗಳು ಮತ್ತು ತಜ್ಞರಿಂದ ಬರ್ತಾ ಇರೋ ಮಾಹಿತಿಗಳು ಈ ಬಾರಿ ಕೇಂದ್ರ ಸರ್ಕಾರ ಏನೆಲ್ಲ ತಯಾರಿ ಮಾಡಿಕೊಂಡಿದೆ ಅಂತ ಹೇಳ್ತಾ ಇದೆ. ಹಾಗಾದರೆ ಮೋದಿ ಸರ್ಕಾರದ ಕೇಂದ್ರದ ಈ budget ಯಾಕೆ ಇಷ್ಟು ಸ್ಪೆಷಲ್ ಆಗುತ್ತೆ ಅಂದರೆ, ರೈತರಿಗೆ ಬಂಪರ್ ಮತ್ತು ಮಹಿಳೆಯರಿಗೆ ಬಹಳಷ್ಟು ದೊಡ್ಡದಾದ ಕೊಡುಗೆಯನ್ನು ಘೋಷಣೆ ಮಾಡಲಿದೆಯಾ ಕೇಂದ್ರ ಸರ್ಕಾರ? ಅದು ಕೂಡ ಈ ಮಹಿಳೆಯರಿಗೆ ಕೊಡೋ ಕೊಡುಗೆಗಳು congress ನ ಗ್ಯಾರಂಟಿಗೆ ಟಕ್ಕರ್ ಕೊಡುತ್ತವೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದರೆ ಇದ್ಯಾಕೆ ಈ ಬಜೆಟ್ನಲ್ಲಿ ಅನಿವಾರ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಬಾರಿ ಮೋದಿ ಸರ್ಕಾರಕ್ಕೆ ತನ್ನ ಜನಪ್ರಿಯತೆ ಮತ್ತು ನಾವು ಸ್ಥಿರವಾಗಿ ಇದ್ದೇವೆ ಅನ್ನೋದನ್ನು ದೇಶದ ಜನರಿಗೆ ಅರ್ಥ ಮಾಡಿಸೋಕೆ ಈ ಬಜೆಟ್ನಲ್ಲಿ ಒಂದಷ್ಟು ಪ್ರಮುಖವಾದ ಘೋಷಣೆಗಳು ಅನಿವಾರ್ಯ ಆಗಿದೆ. ಹಾಗೆಯೇ ಹಣದುಬ್ಬರವನ್ನು ನಿಯಂತ್ರಿಸಬೇಕಾದ ದೊಡ್ಡ ಸವಾಲು ಕೂಡ ಕೇಂದ್ರ ಸರ್ಕಾರದ ಮೇಲಿದೆ. ನಾವು ಖರ್ಚು ಮಾಡೋ ಪ್ರಮಾಣ ಜಾಸ್ತಿ ಆಗಬೇಕು. ಅದು ನಗರ ಪ್ರದೇಶ ಆಗಿರಲಿ, ಹಳ್ಳಿಗಳೇ ಆಗಲಿ, ಅವರದ್ದೇ ಆದ ಒಂದಷ್ಟು ಸಮಸ್ಯೆಗಳು ಇರುತ್ತವೆ. ಹಾಗಾಗಿ ಅದೆಲ್ಲವನ್ನ ಕಡಿಮೆ ಮಾಡೋಕೆ ಈ ಘೋಷಣೆಗಳು ಅನಿವಾರ್ಯ. ನಗರದಲ್ಲಿ ತೆರಿಗೆ ಪಾವತಿಸೋರಿಗೆ, ಹಳ್ಳಿಗಳಲ್ಲಿ ರೈತರಿಗೆ ಬಂಪರ್ ಈ budget ಮೂಲಕ ಸಿಗತ್ತೆ. ಹಾಗಾದರೆ ಏನೆಲ್ಲ ಇದೆ ಸ್ವಲ್ಪ ನೋಡಬೇಕಲ್ವಾ ಗೆಳೆಯರೆ? ಮುಖ್ಯವಾಗಿ ಕೃಷಿ ವಲಯ. ಕೃಷಿ ಬಜೆಟ್ನಲ್ಲಿ ಈ ಬಾರಿ 15% ಜಾಸ್ತಿ ಮಾಡೋಕ್ಕೆ ಸರ್ಕಾರ ನಿರ್ಧಾರ ಮಾಡಿರೋದು. ಈ ಸಲ 1.75 ಲಕ್ಷ ಕೋಟಿಯನ್ನು ಕೃಷಿ ಬಜೆಟ್ಗೆ ಎತ್ತಿ ಇಡಲಾಗುತ್ತೆ. ಕಳೆದ ಬಾರಿ ಕೃಷಿ budget 1.52 ಲಕ್ಷ ಕೋಟಿ ಇತ್ತು. ಅದು ಈ ಬಾರಿ 1.75 ಲಕ್ಷ ಕೋಟಿ ಜಾಸ್ತಿ ಆಗತ್ತೆ. ಇದು ಕಳೆದ 6 ವರ್ಷಗಳಲ್ಲೇ ಅತ್ಯಧಿಕ ಅಂತ ಹೇಳಲಾಗ್ತಾ ಇದೆ. nirmala seetharaman ಅವರು ತಮ್ಮ 8ನೇ ಬಜೆಟ್ನಲ್ಲಿ ರೈತರಿಗೆ ಬಂಪರ್ ಗಿಫ್ಟ್ ಕೊಡ್ತಾರೆ. ಹಾಗಾದರೆ ನೇರವಾಗಿ ಸಿಗೋದು ಏನು ಅಂದರೆ, PM Kisan Samman ಯೋಜನೆಯಲ್ಲಿ 6,000 ಇದ್ದದ್ದು 12,000 ಆಗ್ತಾ ಇದೆ. ಬಹುತೇಕ ಖಚಿತವಾಗಿದೆ. ಯಾಕಂದರೆ ರೈತರು ನೇರವಾಗಿ ನಮಗೆ ಸಿಗೋದು ಏನು ಅಂತ ಮೊದಲು ನೋಡ್ತಾರೆ. ಹಾಗಾಗಿ ಇದನ್ನ ಮಾಡ್ತಾ ಇದ್ದಾರೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲ ಆಗತ್ತೆ. ರೈತರ ಬೆಳೆ ಬೆಳೆಯೋಕೆ ಇರಬಹುದು, ಜೀವನಕ್ಕೆ ಒಂದು ಆಧಾರ ಅಂದ್ರೂ ಕೂಡ ತಪ್ಪಾಗಲ್ಲ. ಮುಂದಿನದ್ದು KCC ಅಂದರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಲೋನ್ ಇತ್ತಲ್ರಿ, ಅದು ಬಡ್ಡಿಯೇ ಇಲ್ಲದೆ 3 ಲಕ್ಷದವರೆಗೆ ರೈತರಿಗೆ ಇದುವರೆಗೆ ಸಾಲ ಸಿಗ್ತಾ ಇತ್ತು. ಅದನ್ನು ಈಗ 5 ಲಕ್ಷದವರೆಗೆ ಏರಿಸೋದು ಕೂಡ ಖಚಿತ ಆಗಿದೆ. ಯಾಕಂದ್ರೆ ರೈತರು ಬಡ್ಡಿ ಸಾಲ ಮಾಡಿ ಒದ್ದಾಡೋದು ಬೇಡ, ರೈತರು ತಮ್ಮ ಜೀವನವನ್ನು ಉತ್ತಮವಾಗಿ ನಡೆಸಲಿ ಅಂತ ಈ ಬಡ್ಡಿ ರಹಿತ ಸಾಲ ಕೂಡ ಉತ್ತೇಜನ ಕೊಡುತ್ತೆ ಕಣ್ರಿ. ಈ ಬಡ್ಡಿಯನ್ನು ತಗೊಂಡು ಅದನ್ನು ಕಟ್ಟೋಕೆ ಆಗದೆ ರೈತರು ಒದ್ದಾಡೋದು ಬೇಡ ಅನ್ನೋದು ಈಗ ಕೇಂದ್ರ ಸರ್ಕಾರದ ಯೋಚನೆ. ಗ್ರಾಮೀಣ ಪ್ರದೇಶದಲ್ಲಿ ಖರ್ಚು ಮಾಡೋ ಅವಕಾಶ ರೈತರಿಗೆ ಸಿಗಬೇಕು ಅನ್ನೋದು, ಹಾಗೆಯೇ ರಸಗೊಬ್ಬರಗಳ ಮೇಲೆ ಸಬ್ಸಿಡಿ ಜಾಸ್ತಿ ಮಾಡೋ ಮೂಲಕ ಬೆಲೆ ಕಡಿಮೆ ಮಾಡೋದು, ವಿಮೆಯನ್ನು ಜಾಸ್ತಿ ಮಾಡೋದು, ಇಂತಹ ಬಹಳಷ್ಟು ಯೋಜನೆಗಳು ಇವೆ. ಆದರೆ ನೇರವಾಗಿ ರೈತರಿಗೆ ತಲುಪೋದು ಕಿಸಾನ್ ಸಮ್ಮಾನ್ ಮತ್ತು ಕಿಸಾನ್ ಕ್ರೆಡಿಟ್ ಕಾರ್ಡ್.
ಇದು ಸಣ್ಣ ರೈತರಿಗೆ, ಮಧ್ಯಮ ರೈತರಿಗೆ ಉಪಯೋಗ ಆಗತ್ತೆ. ಇದೇ ಉದ್ದೇಶದಿಂದ ಈ ಘೋಷಣೆಗಳು ಬರುತ್ತವೆ ಅನ್ನೋದನ್ನು ನೋಡಬಹುದು. ಈ ಬಜೆಟ್ನಲ್ಲಿ ಮತ್ತೊಂದು ಅತೀ ಮುಖ್ಯವಾದ ವಿಚಾರ ಅಂದರೆ ಮಹಿಳೆಯರ ಅಕೌಂಟ್ಗೆ ಹಣವನ್ನು ಹಾಕೋದು. ಈಗಾಗಲೇ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ, ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಾ ಇಂತಹ ಯೋಜನೆಗಳಿವೆ. ತೆಲಂಗಾಣದಲ್ಲೂ ಇದೆ. ಹೀಗೆ ಬಹಳಷ್ಟು ರಾಜ್ಯಗಳಲ್ಲಿ ಇದ್ದೇ ಇದೆ. ಚುನಾವಣೆ ಬಂದಾಗ ಎಲ್ಲ ರಾಜ್ಯಗಳು ಘೋಷಣೆ ಮಾಡಿದ್ವು. ಈಗ ಗ್ಯಾರಂಟಿ ಕೊಡದೇ ಇರೋ ಪಕ್ಷ ಇಲ್ಲ ಕಣ್ರಿ. ಬರೀ ಯಾವ ಪಕ್ಷ ಎಷ್ಟನ್ನು ಕೊಡುತ್ತೆ ಅಂತ ಅಷ್ಟೇ ನೋಡ್ಕೋಬೇಕು ಜನರು. ಆ ರೀತಿ ಆಗೋಗಿದೆ. ವಿಧಾನಸಭಾ ಚುನಾವಣೆಗಳಲ್ಲಿ ಮಾತ್ರ ಮೀಸಲಾಗಿತ್ತು. ಆದರೆ ಈಗ ಮೋದಿ ಸರ್ಕಾರ ಕೇಂದ್ರದಿಂದಲೇ ಯೋಜನೆಯ ರೂಪದಲ್ಲಿ ತರಲಿದೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೆ ಇಲ್ಲಿ ಕೊಟ್ಟ ಹಾಗೆ 2000, 3000 ಅಂತ ಬಾಯಿಗೆ ಬಂದ ಹಾಗೆ ಎಲ್ಲರಿಗೂ ಕೊಡೋ ರೀತಿ ಇರಲ್ಲ. ಅದರ ಬದಲಾಗಿ ಅದಕ್ಕೆ ಮಾನದಂಡಗಳೇನು ಅಂತ ಕಾದು ನೋಡಬೇಕು. ಯಾಕಂದರೆ ಇದು ಬೊಕ್ಕಸಕ್ಕೆ ಹೊರೆ ಆಗದಂತೆ ಬೇರೆ ಬೇರೆ ಅನುಕೂಲಗಳು ಆಗಬೇಕು ಕಣ್ರೆ. ಈಗ ಗೃಹಲಕ್ಷ್ಮಿ ಹಣ ಎಲ್ರಿಗೂ ಸಿಗ್ತಾ ಇಲ್ಲ. ಇಲ್ಲ ಅಂದರೆ ಮೊದಲು 4 ತಿಂಗಳು ಬಂದು ನಿಂತು ಹೋಗಿದೆ. ಕರ್ನಾಟಕದಲ್ಲಿ ಒಂದು ಥರ ಇದ್ದರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಂಡೀಷನ್ಗಳು ಇವೆ. ಅದೇ ರೀತಿಯಾದಂತಹ ಯೋಜನೆಯನ್ನು ಈಗ ಕೇಂದ್ರ ಸರ್ಕಾರ ತರುತ್ತೆ ಅಂತ ಹೇಳ್ತಿರೋದು. ಮಹಿಳೆಯರಿಗೆ ಹಣಕಾಸಿನ ನೆರವು ಕೊಡೋದ್ರಿಂದ ಪ್ರತಿ ಕುಟುಂಬದ ಜೀವನ ಉತ್ತಮ ಆಗತ್ತೆ ಅನ್ನೋದು. ಕೆಲವರು ಕೇಳಬಹುದು, ಏನ್ರಿ ನಾವು ದುಡ್ಡೇ ಕೊಡಲ್ಲ ಅಂದ್ರು ಈಗ ಇದೇನು ಅನ್ನಬಹುದು. ಇನ್ನು ಕೆಲವರು ಈಗಲೇ ಗ್ಯಾರಂಟಿ ಕೊಟ್ಟು ಸರ್ಕಾರದ ಕತೆ ಹಾಳಾಗಿ ಹೋಗಿವೆ, ಖಜಾನೆಯಲ್ಲಿ ದುಡ್ಡಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಕೇಂದ್ರ ಸರ್ಕಾರ ಹೇಗೆ ತರುತ್ತೆ ಅಂತ ಕೂಡ ಕೇಳಬಹುದು. ಕೇಂದ್ರ ಸರ್ಕಾರ ನೇರವಾಗಿ ಅಕೌಂಟ್ಗೆ ಹಾಕುತ್ತಾ, ಇಲ್ಲ ಅಂದರೆ ಯಾವ ರೀತಿಯ ಮಾನದಂಡ ತರುತ್ತೆ, ಅಥವಾ ಮಹಿಳೆಯರಿಗೆ ಬಡ್ಡಿ ರಹಿತ ಸಾಲ ಸಿಗೋ ವ್ಯವಸ್ಥೆ ಏನಾದರೂ ಮಾಡುತ್ತಾ, ಅದನ್ನು ಕಾದು ನೋಡಬೇಕು. ಒಟ್ಟಿನಲ್ಲಿ ನೇರವಾಗಿ ಹಣಕಾಸು ನೆರವನ್ನು ಕೊಡೋ ಯೋಜನೆಯನ್ನು ತರಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ರೀತಿ ಮಾಡಿದರೆ ಜನರ ಬದುಕು ಉತ್ತಮ ಆಗುತ್ತೆ ಅನ್ನೋದು ಕೇಂದ್ರ ಸರ್ಕಾರದ ಯೋಚನೆ. ದಿನನಿತ್ಯ ಬಳಸೋ ವಸ್ತುಗಳು ಹಣದುಬ್ಬರ ಬೇರೆ ಆಗಿದೆ. ಹಾಗಾಗಿ ಮಹಿಳೆಯರಿಗೆ ಈ ಅನುಕೂಲ ಮಾಡಿಕೊಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಇದು congress ಗ್ಯಾರಂಟಿಯನ್ನು ಕಟ್ಟಿ ಹಾಕೋಕೆ ಮಾಡ್ತಿರೋ ಯೋಚನೆ ಮತ್ತು ಯೋಜನೆ ಅನ್ನೋದು ಇನ್ನು ಕೆಲವರು ಹೇಳ್ತಾ ಇರೋದು. ಇನ್ನು ಪ್ರಮುಖ ಅಂದರೆ ತೆರಿಗೆ ಪಾವತಿದಾರರು. ಯಾಕಂದರೆ ಇವರು ಟ್ಯಾಕ್ಸ್ ಕಟ್ಟಿದ್ದೇ ಆಯಿತು, ಇನ್ನೇನು ಸಿಗ್ತಿಲ್ಲ ಅನ್ನೋದು ಇವರ ಅಳಲು ಕಣ್ರಿ. ಇನ್ನು budget ಬಂದರೆ ನಿರೀಕ್ಷೆ ಇರೋದೇ ಯಾರೆಲ್ಲ ದುಡಿಯೋರು ಇರ್ತಾರೆ, 7 ಕೋಟಿ ತೆರಿಗೆ ಪಾವತಿದಾರರು ಅವರು. ಬಹಳಷ್ಟು ಉತ್ತಮವಾದ ತೆರಿಗೆ ಸಂಗ್ರಹಣೆ ಆಗ್ತಾ ಇದೆ, ಅತ್ಯುತ್ತಮವಾಗಿ ಏರಿಕೆ ಕೂಡ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಮತ್ತು ಟ್ಯಾಕ್ಸ್ ವ್ಯಾಪ್ತಿಗೆ ತರೋದಕ್ಕೆ ಸರ್ಕಾರ ತಗೊಂಡಿರೋ ಯೋಜನೆಗಳು ಫಲ ಕೊಟ್ಟಿವೆ. ಹಾಗಾಗಿ ಈ ಬಾರಿ ಟ್ಯಾಕ್ಸ್ ಕಟ್ಟೋರಿಗೂ ಅನುಕೂಲ ಮಾಡಿಕೊಡಲೇಬೇಕು ಕಣ್ರಿ. ಪ್ರಮುಖವಾಗಿ ನಗರ ಪ್ರದೇಶಗಳಲ್ಲಿ ಖರ್ಚು ಮಾಡೋ ಸಾಮರ್ಥ್ಯ ಬರಬೇಕು. ಮೊದಲನೆಯದ್ದು, ಸದ್ಯಕ್ಕೆ 3 ಲಕ್ಷದವರೆಗೆ ವಿನಾಯಿತಿ ಇದೆ, ಅದನ್ನು 4 ಲಕ್ಷಕ್ಕೆ ಏರಿಸ್ತಾರೆ ಎನ್ನಲಾಗ್ತಿದೆ. ಒಂದು ರಿಪೋರ್ಟ್ ಪ್ರಕಾರ 15 ಲಕ್ಷದವರೆಗೆ ಸಂಬಳ ಇರೋರಿಗೆ ದೊಡ್ಡದಾದ ಅನುಕೂಲ ಮಾಡಿಕೊಡಲಿವೆ ಹೊಸ ಘೋಷಣೆಗಳು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರತಿಯೊಬ್ಬರೂ ಆರೋಗ್ಯ ವಿಮೆ ಮಾಡಿಸಲೇಬೇಕು ಅಂತ ಇತ್ತೀಚೆಗೆ ಯೋಚನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರಯೋಜನಗಳು ಆಗಬೇಕು. ಹಾಗಾಗಿ ಒಂದಷ್ಟು ಯೋಜನೆಗಳು ಬರುತ್ತವೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿಯ 2025ರ budget ಹೊಸ ನಿರೀಕ್ಷೆಗಳನ್ನ ಹುಟ್ಟು ಹಾಕಿದೆ ಮತ್ತು ಕೇಂದ್ರ ಸರ್ಕಾರ ಇಂತಹ ಘೋಷಣೆಗಳನ್ನು ಮಾಡೋದು ಅನಿವಾರ್ಯ ಕೂಡ. ಯಾಕಂದರೆ ದೇಶದ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಷ್ಟದಲ್ಲಿರೋ ಥರ ಕಾಣಿಸ್ತಾ ಇದೆ. ಅದರಲ್ಲೂ ಕೆಲವರು ಹೇಳೋದು ರೂಪಾಯಿ ಮೌಲ್ಯ ಕುಸಿದು ಹೋಗಿದೆ ಅಂತ. ಆದರೆ ಡಾಲರ್ ಮುಂದೆ ಕೇವಲ ರೂಪಾಯಿ ಮಾತ್ರ ಕುಸಿದಿಲ್ಲ, ಎಲ್ಲ ಕರೆನ್ಸಿಗಳು ಕೂಡ ಕುಸಿತವನ್ನು ಕಂಡಿವೆ. ಭಾರತ ಮತ್ತು ಚೈನಾ ಕುಸಿತವನ್ನು ಸಮನಾಗಿ ಕಂಡಿವೆ. ಜೊತೆಗೆ ಬಂಡವಾಳ ಹೂಡಿಕೆಗೆ ಕೆಲವರು ಆರ್ಥಿಕತೆ ಕುಸಿಯೋಕೆ ಮುಖ್ಯ ಕಾರಣ ಬಂಡವಾಳ ಹೂಡಿಕೆ ಮಾಡಿದರೆ ಅವರಿಂದ ಟ್ಯಾಕ್ಸ್ ಕಟ್ತಾರೆ, ಆದರೆ ಅವರಿಗೆ ಬೇಕಾದ ಅನುಕೂಲಗಳು ಸಿಗ್ತಾ ಇಲ್ಲ ಅಂತಿದ್ದಾರೆ. ಹಾಗಾಗಿ ಇಂತಹ ಘೋಷಣೆಗಳನ್ನು ಮಾಡುವ ನಿರ್ಧಾರ ಮಾಡಿದೆ ಕೇಂದ್ರ ಸರ್ಕಾರ. ಇದು ಮಾತಾಡೋ ಬಾಯಿಗಳಿಗೆ ಬೀಗ ಹಾಕೋಕೆ ಹೊರಟಿರೋದು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಮಗೆ ಹಣದುಬ್ಬರ ಕಂಟ್ರೋಲ್ ಮಾಡೋ ತಾಕತ್ತು ಇದೆ ಅನ್ನೋದನ್ನ ಮೋದಿ ಸರ್ಕಾರ ತೋರಿಸೋಕೆ ಹೊರಟಿದೆ ಕಣ್ರಿ. ಈಗಾಗಲೇ ವಿಶ್ವ ಬ್ಯಾಂಕ್ ರಿಪೋರ್ಟ್ ನೋಡಿದ್ದೀವಿ, RBI report ಕೂಡ ನೋಡಿದ್ದೀವಿ. ಪ್ರತಿಯೊಂದು ಕೂಡ ಭಾರತದ ಈ ಸಂಕಷ್ಟಗಳು ಎಷ್ಟೇ ಬಂದರೂ ಮೆಟ್ಟಿ ನಿಲ್ಲೋ ತಾಕತ್ತು ಇದೆ. ಇಡೀ ಜಗತ್ತಿಗೆ ಆರ್ಥಿಕ ಸಂಕಷ್ಟ ಇದ್ದರೂ ಕೂಡ ಭಾರತ ಮಾತ್ರ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕನಾಮಿ ಆಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಜೊತೆಗೆ ಗ್ರೋತ್ ರೇಟ್ ಹಾಗೆಯೇ ಉಳಿದುಕೊಳ್ಳುತ್ತೆ ಅಂತ ಹೇಳ್ತಿದೆ. ಈ ಬಾರಿ ಮಿತ್ರ ಪಕ್ಷಗಳ ಜೊತೆ ಸರ್ಕಾರ ಮಾಡಿರೋ bjp ಬಜೆಟ್ನಲ್ಲಿ ಸಿಕ್ಕಿರೋ ಅವಕಾಶದ ಮೂಲಕ ಜನರ ಮನಸ್ಸನ್ನು ಮತ್ತೆ ಗೆಲ್ಲೋಕೆ ಹೊರಟಿದೆ. ಒಟ್ಟಿನಲ್ಲಿ ಈ ಬಜೆಟ್ನಲ್ಲಿ ಭರ್ಜರಿ ನಿರೀಕ್ಷೆಗಳನ್ನ ಇಟ್ಕೊಳ್ಳಿ ಅಂತ ಈಗ ಬಂದಿರೋ ವರದಿಗಳು ಹೇಳ್ತಿವೆ. ಅದರಲ್ಲೂ ರೈತರು ಮತ್ತು ಮಹಿಳೆಯರಿಗೆ ಎಲ್ಲ ಪಕ್ಷಗಳು ಗ್ಯಾರಂಟಿ ಹೆಸರಲ್ಲಿ ದುಡ್ಡು ಕೊಡ್ತಾ ಇದ್ರೆ ಈಗ ಕೇಂದ್ರ ಸರ್ಕಾರ ಒಂದು ರೀತಿಯ ಹೊಸ ಅಸ್ತ್ರವನ್ನು ಕೈಗೆ ತಗೊಂಡಿದೆ ಅಂತ ಹೇಳಬಹುದು. ಇದು ಗೆಳೆಯರೆ, ಈ ಬಾರಿಯ ಬಜೆಟ್ನಲ್ಲಿ ರೈತರಿಗೆ ಬಂಪರ್ ಮತ್ತು ಮಹಿಳೆಯರಿಗೆ ಗಿಫ್ಟ್ ಸಿಗುತ್ತೆ ಎನ್ನಲಾಗ್ತಿರೋ ವರದಿಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.